ಪಡವಲಕಾಯಿ ಒಂದೇ ಒಂದಿದ್ರೆ ಸಾಕು, ಸಖತ್ ಟೇಸ್ಟಿಯಾಗಿರೋ ಸಾಗು ಮಾಡ್ಕೋಬೋದು. ಈ ರೀತಿ ಸಾಗುನ ಟ್ರೈ ಮಾಡಿ ನೋಡಿ. chapathi ಗೆ, ಪರೋಟ chapathi ಜೊತೆಗೆ ತುಂಬ ಟೇಸ್ಟಿಯಾಗಿದೆ. ಇದಕ್ಕೆ ನಾವು ಸ್ವಲ್ಪ ನೀರು ಹಾಕೊಂಡು ನೀರು ಥರ ಮಾಡ್ಕೊಂಡ್ರೆ ನಾವು muddeಗೆ ಅನ್ನಕ್ಕೂ ಸಹ ತಿನ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ಟೇಸ್ಟಿಯಾಗಿರುತ್ತೆ. ಸಾಗುನ ಮಾಡೋದಕ್ಕೆ ಮೊದಲಿಗೆ ಇಲ್ಲಿ ನಾನು ಮಸಾಲೆ ಪದಾರ್ಥಗಳನ್ನ ಹುರ್ಕೋತಾ ಇದ್ದೀನಿ. ಸ್ಟವ್ ಹಚ್ಚಿ ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಒಂದು ಹಿಡಿಯಷ್ಟು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ. ಧನಿಯಾ ಕಾಳು ಹಾಕ್ಕೊಂಡು 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 8ರಿಂದ 10 ಕಾಳಷ್ಟು ಮೆಣಸು, 1 ಕಪ್ ಏಲಕ್ಕಿ ಮೊಗ್ಗು, ಅನಾನಸ್ ಮೊಗ್ಗು ಹಾಕ್ಕೊಂಡಿದ್ದೀನಿ. ಮತ್ತು ನಾವು ನಾರ್ಮಲ್ ಏಲಕ್ಕಿ ಅಂತ ಹಾಕೋಬೋದು. ಮತ್ತು ಸ್ವಲ್ಪ ಚಕ್ಕೆ ಲವಂಗ ಹಾಕೊಂಡು ಇಷ್ಟನ್ನು ನಾವು ಮೀಡಿಯಂ ಉರಿ ಇಟ್ಕೊಂಡು ಇಷ್ಟು ಸಾಮಗ್ರಿನ ಹುರ್ಕೋಬೇಕು. ಗಮ್ಮನ್ನು ಹಾಗೆ ಅದನ್ನ ಸ್ವಲ್ಪ ಹೊತ್ತು ಹುರ್ಕೊಂಡಾದ್ಮೇಲೆ ಇದ್ರ ಜೊತೆಗೆ ನಾನು ಇಲ್ಲಿ ಖಾರಕ್ಕೆ ಅಂತ ಒಂದು 5ರಿಂದ 6 ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನಾವು ಬೇಕು ಅಂದ್ರೆ ಹಸಿಮೆಣಸಿನ್ಕಾಯಿನೂ ಸಹ ಹಾಕೋಬಹುದು. ನಾನು ಇಲ್ಲಿ ಒಣಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಕಲರ್ ಕೆಂಪಕ್ಕೆ ಬರಬೇಕು ಅಂದ್ರೆ ನೀವು ಇದ್ರ ಜೊತೆಗೆ ನಾವು ಒಂದ್ 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಹಾಕೊಂಡಿರೋ ಸಾಮಗ್ರಿ ತಣ್ಣಕ್ಕಾಗ್ಲಿ ಅಂತ ನಾನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈಗ ನಾನು ಕಡಲೆಬೇಳೆ ತಗೊಂಡಿದ್ದೀನಿ. ನಾನಿಲ್ಲಿ 1 ಕಪ್ ಅಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಕಡಲೆಬೇಳೆ 1 ಕಪ್ ಹಾಕಿದ್ರೆ ಸಾಕು, 2ರಿಂದ 2.5 ಕಪ್ ಅಷ್ಟು ಬೇಳೆ ಆಗುತ್ತೆ. 1 ಕಪ್ ಕಡಲೆಬೇಳೆನ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಪಡವಲಕಾಯಿ ತಗೊಂಡಿದ್ದೀನಿ. ಒಳಗಡೆ ಬೀಜ ಬಲ್ತಿದ್ರೆ ಅದು ಬೀಜನೆಲ್ಲ ತೆಗೆದ್ಬಿಡಿ. ಬೀಜ ಬಲ್ತಿಲ್ಲ, ತುಂಬ ಎಳೆದಾಗಿದೆ, ಸಾಂಬಾರ್ಗೆ ಹಾಕಿದ್ರು ತಿನ್ಬೋದು ಅಂದರೆ ಹಾಗೇನೆ ನಾವು ಬೀಜ ಸಮೇತನೂ ಸಹ ಹಾಕೋಬೋದು. ಇದು ಬಲ್ತಿರೋದ್ರಿಂದ ನಾನು ಒಳಗಡೆ ಬೀಜನೆಲ್ಲ ತೆಗ್ದಾದ್ಮೇಲೆ ಪಡವಲಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ನೆನ್ಸಿಟ್ಕೊಂಡಿರೋ ಕಡಲೆಬೇಳೆನ ಇದ್ರ ಜೊತೆಗೆ ಹಾಕಿ ನಾವು ಒಂದೆರಡರಿಂದ 3 ವಿಶಿಲ್ ಕೂಗಿಸಿ ಕಡಲೆಬೇಳೆ ಮತ್ತು ಪಡವಲಕಾಯಿನ ಬೇಯಿಸ್ಕೋಬೇಕು. ಕಡಲೆಬೇಳೆನ ನಾವು ಒಂದು 4 ಅವರ್ ನೆನ್ಸಾರು ನೆನೆಸ್ಬೋದು, ಇಲ್ಲಾಂದ್ರೆ ಹಾಗೇನೆ ನಾವು ಇನ್ಸ್ಟೆಂಟಾಗಿ ಕಡಲೆಬೇಳೆ ತೊಗೊಂಡು ತೊಳೆದು ಅದನ್ನು ಬೇಯಿಸ್ಬಿಟ್ಟು ಸಹ ಈ ಸಾಗುನ ಮಾಡ್ಕೋಬೋದು. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಪಡವಲಕಾಯಿನ ಹಾಕ್ಕೊಂಡು ಪಡವಲಕಾಯಿ ಮತ್ತು ಕಡಲೆಬೇಳೆ ಬೇಯೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ನಾವು ಕಡಲೆಬೇಳೆನ ತೊಳೆದು ನಾನಿಲ್ಲಿ ಒಂದು ಅರ್ಧ ಅವರ್ ನೆನೆಸಿದ್ದೆ ಅಷ್ಟೇ, ಆ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು 2ರಿಂದ 3 ವಿಶಿಲ್ ಕೂಗಿಸ್ಕೊಂಡ್ರೆ ಕಡಲೆಬೇಳೆ ಮತ್ತು ಪಡವಲಕಾಯಿ ನುಣ್ಣಕ್ಕೆ ಬೆಂದೋಗುತ್ತೆ. ನಾನು ಇದ್ರ ಜೊತೆಗೆ ಇಲ್ಲಿ ಒಂದು 4ರಿಂದ 5 ಬದನೆಕಾಯಿ ಕೂಡ ಹಾಕೋತಾ ಇದ್ದೀನಿ. ಉದ್ದ ಬದನೆಕಾಯಿ ಉದ್ದ ಬದನೆಕಾಯಿನೂ ಸಹ ಹಾಕಿ ಮಾಡೋದ್ರಿಂದ ಸಾಗು ಟೇಸ್ಟ್ ತುಂಬ ರುಚಿಯಾಗಿರುತ್ತೆ ಪಡವಲಕಾಯಿ ಜೊತೆಗೆ. ಉದ್ದ ಬದನೆಕಾಯಿ ಹಾಕಿ ಕುಕ್ಕರ್ ಒಂದೆರಡು ವಿಶಿಲ್ ಕೂಗಿಸ್ಕೊಂಡಾದ್ಮೇಲೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಸಾಮಗ್ರಿನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೊಂಡು ನಾನಿಲ್ಲಿ ಒಂದು ಕಾಲು ಚಿಪ್ಪಷ್ಟು ಹಸಿ ಕೊಬ್ಬರಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕೋತಾ ಇದ್ದೀನಿ. ನಾವು ಇದ್ರ ಜೊತೆಗೆ ಬೇಕು ಅಂದರೆ ಟೊಮೆಟೊ ಕೂಡ ಹಾಕೋಬೋದು, ಅಥವಾ ಗೋಡಂಬಿನ ನೆನೆಸ್ಬಿಟ್ಟು ಆ ನೆನೆಸಿರೋ ಗೋಡಂಬಿನ ಇದ್ರ ಜೊತೆ ಹಾಕಿ ರುಬ್ಕೊಳ್ಳೋದ್ರಿಂದ ಇನ್ನಷ್ಟು ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ಸಾಮಗ್ರಿನ ನುಣ್ಣಕ್ಕೆ ರುಬ್ಕೊಂಡಾದ್ಮೇಲೆ ಈಗ ಸ್ಟವ್ ಹಚ್ಚಿ ನಾನು ಇಲ್ಲಿ ಒಗ್ಗರಣೆಗೆ ಅಂತ ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ನಾನಿಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕೊಂಡಾದ್ಮೇಲೆ ಸಾಂಬಾರ್ಗೆ ಅಂತ ನಾನು ಇಲ್ಲಿ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಹಾಕಿ ನಾವು ಎಣ್ಣೆನಲ್ಲಿ ಒಂದ್ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಒಂದ್ ಸ್ವಲ್ಪ ಅದು brown colour, light brown colour ಆಗೋವರೆಗೂ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಅದನ್ನು ಸಹ ನಾವು ಎಣ್ಣೆನಲ್ಲಿ ಒಂದು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾವು ಆಲ್ರೆಡಿ ಎಲ್ಲ ಸಾಮಗ್ರಿನ ಹುರ್ಕೊಂಡಿರೋದ್ರಿಂದ ತುಂಬ ಹೊತ್ತೇನಿಲ್ಲ, ಒಂದು ಸ್ವಲ್ಪ ಹೊತ್ತು ಈ ರೀತಿ ಮಸಾಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಎಣ್ಣೆನಲ್ಲಿ ಈಗ ನಾವು ರುಬ್ಬಿಟ್ಕೊಂಡಿರೋ ಕಡಲೆಬೇಳೆ ಮತ್ತೆ ಪಡವಲಕಾಯಿ ಬದನೆಕಾಯಿ ಮಿಕ್ಸ್ಚರ್ನ ಈ ಮಸಾಲೆ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಧನಿಯಾ ಪೌಡರು ಮತ್ತೆ ಖಾರದ ಪುಡಿ ಏನು ಬಳಸಿಲ್ಲ ನಾನು. ಆಲ್ರೆಡಿ ನಾನು ಧನಿಯಾ ಕಾಳು ಹಾಕೊಂಡಿರೋದ್ರಿಂದ ನಮಗೆ ಗರಂ ಮಸಾಲಾನೂ ಅವಶ್ಯಕತೆ ಇರಲ್ಲ ಮತ್ತೆ ಧನಿಯಾ ಪೌಡರು ಬೇಕಾಗಲ್ಲ. ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ, ನಾವು ಬೇಯಿಸಿಟ್ಕೊಂಡಿರೋ ಪಡವಲಕಾಯಿ ಮತ್ತೆ ಕಡಲೆಬೇಳೆನ ಹಾಕಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾವು ಜಾರಲ್ಲಿ ಸ್ವಲ್ಪ ಉಳಿದಿರೋ ಮಸಾಲೆ ಇತ್ತು, ಅದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ನೋಡಿಕೊಂಡು ಹಾಕೋತಾ ಇದ್ದೀನಿ. ನಾವು ಸಾಗು ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೋಬೋದು, ಒಂದು ಸ್ವಲ್ಪ ನೀರಾಗಬೇಕು ಅಂದರೆ ಮೀಡಿಯಮ್ ಆಗಿ ಒಂದು ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಒಂದು 5 ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಸಾಕು. ಕಡಲೆಬೇಳೆ ಪಡವಲಕಾಯಿ ಸಾಗು ರೆಡಿ ಆಗುತ್ತೆ. ಇದು chapathi ಗೆ ತುಂಬ ಟೇಸ್ಟಿ ಇರುತ್ತೆ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಇದನ್ನ 5 ನಿಮಿಷ ಕುದಿಸಿದಾದ್ಮೇಲೆ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ನಿಮಗೆ ಸ್ವಲ್ಪ ನೀರಾಗಬೇಕು ಅಂದರೆ ನೀರಾಗಿ ಮಾಡ್ಕೋಬೋದು. ನಾನಿಲ್ಲಿ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಇದು chapathi ಗೆ, poori ಗೆ ಎಲ್ಲ ತುಂಬಾ ರುಚಿಯಾಗಿರುತ್ತೆ ಈ ಕಡಲೆಬೇಳೆ ಸಾಗು. ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲ ಸಹ ಬೇಕಾಗಿಲ್ಲ, ಹಾಗೇನೆ ಮಾಡ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.